ದುಡ್ಡು ಕೊಟ್ಟರೆ ಬೇಕಾದ ಸಿಗತತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನ ಕಳ್ಕೊಂಡ ಮ್ಯಾಗ ಮರಳಿ ಸಿಗುವುದೇನು ತಮ್ಮ, ಮರಳಿ ಸಿಗುವುದೇನು? ಹೆಂಗೆ ಕೇಳಿ ಇವ್ರಿಗೆ, ಇವ್ರೇನು ಕೆಲಸ ಮಾಡ್ತಿದ್ದಾರೆ, ಏನು ಅನ್ಕೋತಾರೋ ಏನೋ ನನ್ನ ಬಗ್ಗೆ. ಆಂಟಿ, ನಾನು ನಿಮ್ಗೇನು ಕೇಳಬೇಕಿತ್ತು, ಕೇಳ. ಅಯ್ಯೋ, ಯಾವಾಗ ಬಂದ್ರಿ? ನಾನು ನಿಮ್ಮನ್ನು ನೋಡಲಿಲ್ಲ. ಹೇಳ್ರಿ, ಏನಾತ್ರಿ? ಅದೇ ಏನಿಲ್ಲ, ನಮ್ಮ ಮನೇಲಿ ಹಾಲು ಖಾಲಿ ಆಗಿತ್ತು. ನಿಮ್ಮಲ್ಲಿ ಏನಾದರೂ, ನಿಮ್ಮ ಮನೇಲಿ ಏನಾದರೂ ಇದೇನಾ ಅಂತ ಕೇಳಕ್ಕೆ ಬಂದೆ. ನಿಮ್ಮ ಮನೆಯಲ್ಲಿ ಹಸು ಇದೆ ಅಲ್ಲ, ಹಿಂಗಾಗಿ ಏನಾದರೂ ಎಕ್ಸ್ಟ್ರಾ ಇದೆನಾ, ಇದ್ರೆ ಕೊಡ್ತೀರಾ ಅಂತ ಕೇಳಕ್ಕೆ ಬಂದೆ. ಮಗಳು ಬೇರೆ ಕಾಲೇಜ್ ಹೋಗ್ತೀನಿ, ಹುಡುಕ್ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾರೆ. ಒಬ್ಬಳೇ ಇದ್ದೀನಿ ನಾನು. ಅವ್ರದ್ದು ಬರೋ ಟೈಮ್ ಆಯ್ತಲ್ಲ, ಹಿಂಗಾಗಿ ಚಹಾ ಮಾಡೋಣ ಅಂತ. ಇಲ್ಲಿ ಅಂಗಡಿ ಇತ್ತಲ್ಲ, ಅದು ಓಪನೇ ಆಗಿಲ್ಲ ಇವತ್ತು. ಏನೋಪ್ಪ, ನಂಗೆ ಇಲ್ಲಿ ಇನ್ನೂ ಏನು ಕರೆಕ್ಟಾಗಿ ಗೊತ್ತಾಗ್ತಾನೆ ಇಲ್ಲ. ಅಯ್ಯ, ಅದಕ್ಕೆ ಹಂಗೆ ಬಿಡತ್ತೀರಿ ಅಕ್ಕಾರ? ಹಾಲು ಐತೆ ಅಂತ ಕೊಡ್ರಿ, ಹಾಲಿದ್ರೆ ಕೊಡ್ರಿ ಅಂತ ಹೇಳ್ರಿ, ಕೊಡ್ತಾನೆ. ಅದಕ್ಕೆ ಯಾಕೆ ಇಷ್ಟು ಮಿಜಿ ಮಿಜಿ ಮಾಡತ್ತೀರಿ? ಅದ್ರಾಗ ನೀವು ನಮ್ಮಂಗೆ ಏನೋ ನಿಮ್ಮ ಭಾಷೆ ಒಂದಿಟ್ಟು ಬೇರೆ ಆಕತಿ, ನಮ್ಮ ಭಾಷೆ ಒಂದಿಟ್ಟು ಹೊರಟಾಕತಿ. ಅಟ್ಟ ಹೊರಟೇನಿಲ್ಲ, ನಾವು ಮಾತಾಡೋದು ಹೆಂಗೈತ್ರಿ. ನೀವೇನು ಕೇಳೋದು ಮಾಡಕ್ಕೆ ಹೋಗ್ಬೇಡ್ರಿ. ಹಾಲು ಕೊಡ್ರಿ, ಹಾಲಿದ್ರೆ ಹಾಲು ಕೊಡ್ರಿ ಅಂತ ಕೇಳ್ರಿ ನೀವು. ನಾ ಏನು ಅನ್ಕೊಳ್ಳೋದಿಲ್ಲ. ನಂಗೂ ಏನಾರ ಬೇಕಾರ ನಾನು ನಿಮ್ಗೆ ಕೇಳಕ್ಕೆ ಬರ್ತೇನೆ. ಅದಕ್ಕೆ ಯಾಕೆ ಹಂಗೆ ಮಾತಾಡತ್ತೀರಿ? ಬರ್ರಿ, ಒಳಗೆ ಬರ್ರಿ, ಕೊಡ್ತೇನೆ. ಅಲ್ಲ, ನೀವೇನು ಕೆಲಸ ಮಾಡ್ತಿದ್ರಿ, ಸುಮ್ಮನೆ ನಾನು ಯಾಕೆ ನಿಮಗೆ ತೊಂದರೆ ಕೊಡಲಿ ಅಂತ. ಬೇಕಾದ್ರೆ ನನ್ನ ಆಮೇಲೆ ಬರಲಾ? ಅಯ್ಯ, ಆಮ್ಯಾಗ ಯಾಕೆ? ಒಳಗೆ ಬರ್ರಿ, ಕೊಡ್ತಾನೆ. ಅದ್ರಾಗ ಏನೈತಿ, ಬರ್ರಿ, ಒಳಗೆ ಬರ್ರಿ, ಕುಂದ್ರಿ ಕರ. ನಾನು ಹೋಗಿ ತರ್ತಾನಂತ ಹಾಲ. ಕಾಸಕ್ಕಿಟ್ಟಿನಿ ನಾನು, ಕಾಸು ಕಾಸಕ್ಕಿಟ್ಟಿನಿ. ಏನಾಗ್ಯಾವ ನೋಡ್ಬೇಕು. ಅವಂಗ ಕಾಸು ಅಂತ ಹೇಳಿದ್ನಿ, ಗ್ಯಾಸ್ ಬಂದ್ ಮಾಡಿ ಹೋಗ್ತೇನೆ ಅನ್ನತ್ತಿದ್ದವ. ನೋಡ್ತಾನೆ ಕಾದಿ, ನಾನು ಒಂದಿಟ್ಟು ಕಾಸು ಕೊಡ್ತಾನೆ ಹಂಗಾರೆ. ಇಲ್ಲ, ಪರವಾಗಿಲ್ಲ, ಹಾಗೆ ಕೊಡಿ, ನಾನು ಕಾಸು ಕೊಡ್ತೇನೆ. ಕುಂದ್ರಿ, ಬನ್ನಿ, ಕುಂದ್ರಿ ಕುಂದ್ರಿ. ಅಯ್ಯ, ತಗೋರಿದ, ತಿನ್ರಿ. ಬೇಡ ಆಂಟಿ, ನಾನು ನಾನ್ ವೆಜ್ ತಿನ್ನಲ್ಲ. ನಾನು ಬರೇ ವೆಜಿಟೇರಿಯನು. ನಾನು ನಾನ್ ವೆಜ್ ಎಲ್ಲ ತಿನ್ನಲ್ಲ ಆಂಟಿ, ನಾವು ಪ್ಯೂರ್ ವೆಜಿಟೇರಿಯನ್ ಆಂಟಿ. ಅಯ್ಯ, ಮತ್ತು ನಾವೇನು ತಿಂತೇವನ? ಅದು ನಾನ್ ವೆಜ್ ಅಲ್ಲ, ಮಾಂಸ ಮಡ್ಡಿ ಅಲ್ಲದ. ಬಜ್ಜಿ ಅದು ಉಳ್ಳಾಗಡ್ಡಿ ಹಾಕಿ ಬಜ್ಜಿ ಮಾಡಿದ್ದೇನೆ. ಅದಕ್ಕೆ ಹಂಗೆ ಕಾಣ್ತದ ಉಳ್ಳಾಗಡ್ಡಿ, ಆಮ್ಯಾಗ ಬಟಾಟಿ, ಆಮ್ಯಾಗ ಅದು ಪಾಲಕ ಹಾಕಿ ಬಜ್ಜಿ ಬಜ್ಜಿ ಮಾಡಿದ್ದೇನೆ. ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ಮಾಡತ್ತಿದ್ನೆ ನನ್ನ ಮಗನ ಫೋನ್ನಾಗ, ಅವಾಗ ಬಂತದ. ಅದು ನೋಡಿ ಮಾಡಿ ಮಗ ಮಾಡಿ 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 ಅನ್ನತ್ತಿತ್ತ. ನನ್ನ ಮಗಗೆ ಭಾಳ ಸೇರ್ತೈತಿದ. ನಾ ಬರೀ ಉಳ್ಳಾಗಡ್ಡೆ ಅಟ್ಟ ಹಾಕಿರ್ತೇನೆ, ಇದು ಒಂದೆರಡು ಹಾಕಿ ಮಾಡ್ಬಿ ಅಂತ ಅದಕ್ಕೆ ಹಾಕಿ ಮಾಡಿದ್ದೆ. ಅವನು ಬರೋ ಟೈಮ್ ಆದ್ಲ. ತಗೋರಿ, ತಿನ್ರಿ. ಮತ್ತು ನೀವು ಈಗ ಬಂದಿರಿ, ಎಲ್ಲ ಮಾಡಕ್ಕೆ ಟೈಮ್ ಸಿಗ್ತೈತಿ. ಬೇಡ ಆಂಟಿ, ನಂಗೆ ತುಂಬ ಲೇಟ್ ಆಗಿದೆ, ಹಾಲು ಕೊಟ್ರೆ ನಾನು ಹೋಗ್ತೀನಿ ಆಂಟಿ. ಅಯ್ಯೋ ಯವ್ವ, ತಿಂದರ ತಿನ್ನ ಬೇ, ಹಂಗ್ಯಾಕೆ ಮಾಡತ್ತೆ? ಕೊಡ್ತಾನಿ. ಹಾಲು ಕಾಕಿಟ್ಟೇನಿ, ಹಾಲು ಕಾಲ್ಕೊ, ಒಂದು ಕಪ್ ಚಹಾ ಕೊಡ್ತೀನಿ. ಚಹಾ ಕುಡ್ದ ಹಾಲು ತೊಗೊಂಡು ಹೋಗ. ಹುಡುಗಿಗೆ ಒಂದು ಡಬ್ಬೆ ಹಾಕೊಡ್ತೀನಿ, ತೊಗೊಂಡು ಹೋಗ ಅಂತ. ಪರಿ ಯಾಕೆ ಹಂಗೆ ಮಾಡತ್ತಿ? ಅದ್ರಾಗ ಏನೈತಿ? ಉಂಡ್ ತಿಂದು ಹೋಗ. ನಾ ಏನು ನಿನಗೆ ಬಾ ಕೊಟ್ಟಿಲ್ಲ, ನಾಲ್ಕು ಪೀಸ್ ಅದಾವ ಬೇರೆ. ಅವು ತಳ ತಳಗ ಹಾಕಿದೆ ನಾ. ಹಿ ಭಾಳ ಭಾಳ ಹಾಕಿರ ಹಿಟ್ಟಿಟ್ಟು ಹಾಕತಿ, ಮಗ ಒದರ್ತೈತೆ ಅಂತಂದೆ. Thank you so much aunty. ಹ್ಞೂ, ಕುಂದ್ರ, ಚಹಾ ಮಾಡ್ಕೊಂಡು ಬರ್ತೇನೆ. ಎಂಥ ತುಂಬ ಜನ ಒಳ್ಳೇನಪ್ಪ ಜನನಪ್ಪ ಈ ಕಡೆ. ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ಅವ್ರ ಬಗ್ಗೆ. ತುಂಬ ಒಳ್ಳೆಯವರು ಉತ್ತರ ಕರ್ನಾಟಕ ಜನ.